ಲೇ ನೀತಿಗೆಟ್ಟ ನಾಲಾಯಕ ನನ್ನ ಮಕ್ಕಳ್ರ, ಈ ರೈತನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೇನು ಗಂಡಸರ? ಟೂ ವೇಸ್ಟ್ ಬಾಡಿಗಳು. ಈ ಕಟ್ಟಿ ಹಾಕಿರುವ ರೈತನನ್ನ ಬಿಚ್ಚಿ ನೋಡ್ರು, ರೊಚ್ಚಿಗೆದ್ದ ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ.
ಲೇ ಮಾರಿಗುಡಿ, ಈ ಕೆಟ್ಟ ಮಗನ ಸುಟ್ಟು ಹಾಕೋದಕ್ಕೆ ಕಟ್ಟಿಗೆಯನ್ನು ಕೂಡಿ ಹಾಕು.
ಆಯ್ತು
ನಮ್ಮ ತೋಟದಲ್ಲಿ ಸುಟ್ಟು ಬಿಡೋಣ.
ಆಯ್ತ್ರಿಯಪ್ಪ, ಸಟ್ಟನೆ ಹೊತ್ತುಕೊಂಡು ಬರ್ರಿ ಆ ಮಗನ ಹೆಣ. ನಿಂತು ನೋಡಲಿ ನಮ್ಮ ಊರಿನ ಜನ.
ಈ ಧರ್ಮನ ಸೊಕ್ಕು ಇನ್ನೂ ಅಡಗಿದಂತೆ ಕಾಣುವುದಿಲ್ಲ. ಇವನ ಸೊಕ್ಕು ಅಡಗಬೇಕಾದ್ರೆ ಇವನಿಗೆ ತಕ್ಕ ಶಿಕ್ಷೆ ನೀಡಲೇಬೇಕು. ತಾಳ ಮಗನೇ ನನ್ನ ಹೊಡೆತವನ್ನು.
ಸಾಕು ನಿಲ್ಲಿಸೋ ಗೌಡ ನಿನ್ನ ಸೂರತನ ಶೈಲವನ್ನು. ಇನ್ನೊಂದು ಏಟು ನಮ್ಮಣ್ಣನಿಗೆ ಬಿದ್ದಿದ್ದೆ ಆದರೆ ಈ ಗಜೇಂದ್ರ ಗಂಡುಗಳಲ್ಲಿ ನಿನ್ನ ಕೊಳಗೆ ಬಿದ್ದ ತಿಳ್ಕೊ.
ಲೇ ಗಜ, ಗರ್ವದಿಂದ ಈ ಗೌಡನ ಮನೆಗೆ ಬಂದು ಗರ್ಜಿಸಿ ಗಂಡು ಬಡಿದು ಎತ್ತಿದರೆ ನಾವೇನು ಗಾಂಡುಗಳನ್ನು ತಿಳ್ಕೊಂಡೇನೋ ಮಗನ? ನಾನು ಮನಸ್ಸು ಮಾಡಿದ್ರ ಇದೇ ಮಣ್ಣಲ್ಲಿ ನಾನು ಊಟ ಬಿಡ್ತೀನಿ. ಸರ್,
ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವ ನಮ್ಮನ್ನು ಹೋತ ಹಾಕಲು ಬಂದರೆ ನಿಮ್ಮೆಲ್ಲರ ಕಣ್ಣು ಕಿತ್ತಿ ಕೈಯಲ್ಲಿ ಭಿಕ್ಷೆ ಪಾಪ ಕೊಟ್ಟ ಇದೇ ನಮ್ಮೂರ ಶಿವಲಿಂಗೇಶ್ವರ ಜಾತ್ರೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚದ ಮಕ್ಕಳ ನನ್ನ ಹೆಸರು ಗೌಡನ ರಾಜ್ಯದಲ್ಲಿ ಅಪ್ಪರಿಸದ ಗಜೇಂದ್ರನೇ ಅಲ್ಲ.
ಲೇ ಗಜೇಂದ್ರ, ನಾನೇ ಗಂಡನೇ ಗಂಡೆಂದು ಹಾರಾಡಿದರೆ ನಿನ್ನನ್ನು ಅಟ್ಟು ಸಲೀಸಾಗಿ ಬಿಡೋದಿಲ್ಲ. ನಿಮ್ಮನ್ನು ಸುಟ್ಟು ಹಾಕಿ ಬಿಡ್ತೇನೆ. ಎಚ್ಚರದಿಂದ ಮಾತಾಡೋಣ.
ಲೇ ನೀಚ ಗೌಡ, ನಾನೇ ಪುಂಡನೆಂದು ಭಂಡತನ ತೋರಿಸಿ ಗುಂಡು ಹಾಕಲು ಬಂದರೆ ನಿಮ್ಮೆಲ್ಲರನ್ನು ಮೆಟ್ಟಿಸಿ ಕೊಚ್ಚಿ ಹಾಕುತ್ತಾನೆ ಗಜೇಂದ್ರ.
ಲೇ ತಮ್ಮ, ಮಟ್ಟ ಹಾಕ್ತೀನಿ ಅಂತ ಹೇಳಿ ಬಂದ ನಮ್ಮ ಗೌಡ್ರ ಮನೆಗೆ ಎಷ್ಟೋ ಮಂದಿ ಚಟ್ಟ ಕಟ್ಕೊಂಡು ಹೋಗ್ಯಾರ. ಓ ತಮ್ಮ, ಸೋಮ ನಮ್ಮ ಗೌಡ್ರಿಗೆ ಸಲ ಮಾಡುದು ಮನೆಗೆ ಹೋಗೋ ಕಿಸಬಾಯಿ, ಹಳೆ ಕಿಸಬಾಯಿ.
ಸುಮ್ಮನೆ ಹೊರಟ ಹೋಗಲು ಬಂದಿಲ್ಲ ತರಿಸೆಟ್ಟಿ. ಕಟ್ಟಿ ಹಾಕಿದ ನಮ್ಮಣ್ಣನ್ನು ಬಿಡಿಸಿಕೊಂಡು ಹೋಗಲು ಬಂದಿದ್ದಾನೆ ಗಂಟುಗಳ ಜನ. ಸುಮ್ಮನೆ ನಮ್ಮಣ್ಣನನ್ನು ಬಿಟ್ಟರೆ ಸರಿಯ, ಇರದಿದ್ದರೆ ಹಾರಿ ಹೋಗೋದು ನನ್ನ ಪ್ರಾಣಗಳು.
ಯಪ್ಪ ಸೌಕರ, ಸಟ್ನೆ ಬಿಚ್ಚಿ ಬಿಡ್ರಿ ಅವನನ್ನು, ಇಲ್ಲಾಂದ್ರೆ ಮಾಡ್ತಾನ್ರಿ ನಮ್ಮನ್ನ ಸಪೋರ್ಟ. ಆ ಮ್ಯಾಲ ತಿನ್ನದಾಗ್ತೈತ್ರಪ್ಪ, ನಮ್ಮ ಮೂರ್ ಹಾದಿ ಮಾಡ್ರಿ ಯಪ್ಪ.
ಓಕೆ ಬಾಸ್, ಓಕೆ, ಇದು ಒಂದ್ಸಲ ಬಿಡ್ತೀನಿ, ನೆಕ್ಸ್ಟ್ ಸಿಕ್ಕರ.
ಲೇ ಕೃಷ್ಣಗೌಡ, ಮತ್ತೆ ಏನಾದರೂ ನನ್ನ ಮನಸ್ಸಿನ ಮೇಲೆ ಅನ್ಯಾಯ ಮಾಡಲು ಬಂದರೆ ನಿಮ್ಮೆಲ್ಲರನ್ನು ಮೆಟ್ಟಿ ಸೀಳಲು ಬಂದು ಬರ್ತಾನೆ ಈ ಕಲಿಯುಗದ ಗಜಕೇಸರಿ. ಲೇ ಗೌಡ, ಬರೀ ಕಣ್ಣಿನಿಂದ ನೋಡಿದರೆ ಎಲ್ಲರೂ ದ್ವೇಷದಿಂದ ಕಾಣುತ್ತಾರೆ. ಅದೇ ಹೃದಯದಿಂದ ನೋಡು, ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತದೆ. ಬರ್ತೀರ ಮಕ್ಕಳ್ರ, ನಡೆಯೋಣ ಹೋಗೋಣ.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲು.
ಹೋಗು ಗಜ ಹೋಗು, ಇದು ಒಂದು ಸಲ ನೀನು ಬಚಾವಾಗಿರ್ಬೋದು, ನೆಕ್ಸ್ಟ್ ಟೈಮ್ ಸಿಕ್ಕೇ ತಿಳ್ಕೊ, ಹರಿಮರಿ ಕಡ್ದಂಗೆ ಕಡಿಲಿಲ್ಲ ಅಂದ್ರೆ ನನ್ನ ಹೆಸರು ರೌಡಿ ರಾಜ ಅಂತಾನೆ ಕರಿಬೇಡ.
ಹೋಗು ಗಜ ಹೋಗು, ನಿನಗೇನು ತಿಳಿಬೇಕು ಈ ಗೌಡನ ಕಾರಸ್ಥಾನ ಅಂದರೆ? ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗಲೇ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗೋದು ಆ ನಿನ್ನ ಘಾಟ ಘಾಟ. ಲೇ ಶೆಟ್ಟಿ.